ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಮತಾ ಮಂಜುನಾಥ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ ಹಾಕಿದ್ರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ನಂದು ಒಂದು ಮೊದಲಿನ ವೀಡಿಯೋ ಹಾಕಿದ್ದೀನಿ, ಅದು ಎರಡನೇ ಭಾಗ ಇದು ಆಗ್ತಿರೋದು. ಅದೇ ಊರಲ್ಲೇ ಬಾಗಳಿಯಲ್ಲೇ ಇನ್ನೊಂದು ಮ್ಯೂಸಿಯಂ ಇದೆ, ಅದನ್ನು ನೋಡೋಕೆ ಹೋಗ್ತಾ ಇದ್ದೀವಿ ಈಗ. ಈ ದೇವಸ್ಥಾನದ್ದೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಹೋಗ್ತಾ ಇದ್ದೀವಿ. ಅವತ್ತಿನ ದಿನವೇ ಅಲ್ಲಿ ಮ್ಯೂಸಿಯಂ ನೋಡಿಕೊಂಡು ಬಂದ್ವಿ ನಾವು ಮನೆಗೆ. ಹಂಗಾಗಿ ಇದು ಎರಡನೇ ವಿಡಿಯೋ ಆಗ್ತಾ ಇರೋದು. ಸ್ವಲ್ಪ ಭಾಳ ಲೆಂತಿ ಆಗುತ್ತೆ ಅಂತ ಫಸ್ಟ್ ವಿಡಿಯೋ ಹಾಕಿದ್ದೀನಿ. ಯಾರು ಆ ವಿಡಿಯೋ ನೋಡಿಲ್ಲ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೋಡಿ ಇಲ್ಲಿ ಅಲ್ಲೇ ಪಕ್ಕದಲ್ಲಿ ನದಿ ಇದೆ, ಆ ನದಿಗೆ ಬಂದಿದ್ದೀವಿ. ನೀರು ತುಂಬ ಇತ್ತು. ಅಲ್ಲಿ ಸಣ್ಣದೊಂದು ಸೇತು ಸೇತುವೆ ಇತ್ತು, ಅಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. ಅಲ್ಲಿ ಬಂದು ನಿಂತ್ಕೊಂಡ್ವಿ, ತುಂಬ ಗಾಳಿ ಇತ್ತು ಫ್ರೆಂಡ್ಸು. ಎಷ್ಟು ಚೆನ್ನಾಗಿತ್ತು ಅಂದರೆ ವಾತಾವರಣ. ಆ ನೀರು ಆ ಸೇತುವೆ ಮೇಲೆ ನಿಂತ್ಕೊಂಡಿದ್ವಿ. ಸ್ವಲ್ಪ ಮುರಿದಿತ್ತು ಅದು ಸೇತುವೆ, ಹಾಗಾಗಿ ಸ್ವಲ್ಪ ಹಿಂದ್ಗಡೆ ನಿಂತ್ಕೊಂಡಿದ್ವಿ. ಚಿಕ್ಕದಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ವಾತಾವರಣ, ಸುತ್ತಮುತ್ತ ಗುಡ್ಡ, ಹಸಿರು ವಾತಾವರಣ, ನೀರು ನೋಡಿದರೆ ಎಷ್ಟು ಖುಷಿಯಾಗುತ್ತೆ ನೋಡಿ ಫ್ರೆಂಡ್ಸ್. ಮಳೆ ಬಂದು ತುಂಬಿತ್ತು ಸ್ವಲ್ಪ ನದಿ. ಅದು ದೇವಸ್ಥಾನ ಪಕ್ಕದಲ್ಲೇ ಈ ನದಿ ಬರುತ್ತೆ ಫ್ರೆಂಡ್ಸು. ತುಂಬ ಚೆನ್ನಾಗಿದೆ ಊರು ಮಾತ್ರ ಬಾಗಲಿಲಿ. ದೇವಸ್ಥಾನ ಹಳೆ ಕಾಲದ ದೇವಸ್ಥಾನ. ಈ ನದಿ ಪ ಮಧ್ಯದಲ್ಲಿ ರೋಡ್ ಬರುತ್ತೆ, ತುಂಬ ಚೆನ್ನಾಗಿದೆ. ಆಮೇಲೆ ಇದನ್ನು ಮುಗಿಸ್ಕೊಂಡು ನಾವು ಮ್ಯೂಸಿಯಂಗೆ ಹೊರಟ್ವಿ. ನೀರು ಕುಡಿದು ಹೊರಟ್ವಿ ಫ್ರೆಂಡ್ಸ್. ಅಲ್ಲಿ ಹೊಲದಲ್ಲಿ ಮೆಕ್ಕೆಜೋಳ ಕೀಳ್ತಾಯಿದ್ರು. ಈಗೆಲ್ಲ ಮೆಕ್ಕೆಜೋಳ ಬಂದುಬಿಟ್ಟಿದೆ ಅಲ್ವಾ, ಎಲ್ಲ ಕೀಳ್ತಾಯಿದ್ರು ಹೊಲದಲ್ಲಿ. ನೋಡಿ ಸುತ್ತಲೂ ಎಷ್ಟು ಚೆನ್ನಾಗಿದೆ ಗುಡ್ಡ ಅಲ್ವಾ. ನೋಡಿ ಇದೇ ರೋಡು, ರೋಡ್ ಪಕ್ಕದಲ್ಲಿ ಆ ಕಡೆ ದೇವಸ್ಥಾನ ಇರೋದು, ಈ ಕಡೆ ನದಿ ಇರೋದು. ನಾವು ಬೈಕಲ್ಲಿ ಬಂದಿದ್ದು, ಹಾಗಾಗಿ ಬೈಕಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಆ ಕಡೆ ನದಿ ಕಾಣಿಸ್ತಾ ಇದೆ, ರೋಡ್ ಮೇಲೆ ಹೋಗ್ತಾ ಇದ್ದೀವಿ. ಇದು ಏರಿ ಮೇಲೆ ಬರುತ್ತೆ ನದಿ, ಏರಿ ಮೇಲೆ. ನೋಡಿ ಇದೇ ದೇವಸ್ಥಾನ. ಯಾರು ನೋಡಿಲ್ಲ ಮೊದಲನೇ ವಿಡಿಯೋ ನೋಡ್ಕೊಂಬನ್ನಿ, ಗೊತ್ತಾಗುತ್ತೆ. ದೇವಸ್ಥಾನ ಮಾತ್ರ ಸೂಪರ್ ಇದೆ. ನೋಡಿ ಬಂದ್ವಿ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಪುರಾತತ್ವ ವಸ್ತು ಸಂಗ್ರಹಾಲಯ, ಬಾಗಳಿ ತಾಲೂಕು, ಹರಪನಹಳ್ಳಿ, ದಾವಣಗೆರೆ ಜಿಲ್ಲೆ ಅಂತ ಇದೆ. ಇಲ್ಲಿಗೆ ಬಂದ್ವಿ ನೋಡಿ. ಇಲ್ಲಿ ಒಳಗಡೆ ಇರೋದು. ಇಲ್ಲಿ ಒಬ್ಬರು ಅಜ್ಜಿ ಕೂರಿಸಿದ್ರು. ಅಜ್ಜಿ ಅಂದರೆ ಅಷ್ಟೇನು ವಯಸ್ಸಾಗಿಲ್ಲ, ಅಂಥವ್ರನ್ನ ಕೂರಿಸಿದ್ರು ನೋಡ್ಕೊಳ್ಳೋಕೆ. ಅವರಿಗೆ ಸಂಬಳ ಕೊಡ್ತು ಕೊಡ್ತಾರಂತೆ ತಿಂಗಳ ಇಷ್ಟು ಅಂತ. ಅವ ಅಜ್ಜಿ ಇಲ್ಲಿದ್ದರು ನೋಡ್ಕೊಳ್ಳೋಕೆ, ಒಳಗೆ ಕೂತಿದ್ರು. ನೋಡಿ ಇದೆ ಸಂಗ್ರಹಾಲಯ, ಒಳಗಡೆ ತೋರಿಸ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಬಟ್ ನಾನು ತೋರಿಸ್ತಿದ್ದೀನಿ, ಮ್ಯೂಸಿಕ್ ಕೊಟ್ಟಿದ್ದೀನಿ ನೋಡಿ, ನಾನು ಮಾತಾಡಲ್ಲ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ ಶಾಸನಗಳು, ಶಿಲಾಶಾಸನಗಳು, ಮೂರ್ತಿಗಳು ಎಷ್ಟು ಚೆಂದ ಇದ್ದಾವೆ ಅಲ್ವಾ ಫ್ರೆಂಡ್ಸ್. ಪುರಾತನ ಕಾಲದವು ಇವೆಲ್ಲ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ ನೋಡಿ, ತುಂಬ ಖುಷಿಯಾಯಿತು. ನೋಡಿ, ರಾಷ್ಟ್ರಕೂಟ ಕನ್ನಡ ದೇವ ಕೃಷ್ಣ ಅಂತಿದೆ. ತುಂಬ ಚೆನ್ನಾಗಿ ಅಲ್ಲಿ ವಿವರಣೆ ಎಲ್ಲ ಕೊಟ್ಟಿದ್ದರು ಫ್ರೆಂಡ್ಸ್. ಬಟ್ ಅದನ್ನೆಲ್ಲ ನಾನು ಓದಿದೆ, ನಿಮಗೆ ತೋರಿಸಿದ್ದೀನಿ ಅಷ್ಟೇ. ನನಗಂತೂ ನೋಡಿ ತುಂಬ ಖುಷಿಯಾಯಿತು ಫ್ರೆಂಡ್ಸ್. ನೋಡಿ, ನಮ್ಮ ದಾವಣಗೆರೆ ಸುತ್ತಮುತ್ತ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ ಹೋಗಿ ನೋಡ್ಕೊಂಬನ್ನಿ. ಮಕ್ಕಳನ್ನು ಕರ್ಕೊಂಡೋಗಿ ತೋರಿಸ್ಕೊಂಡು ಬನ್ನಿ, ತುಂಬ ಉಪಯೋಗ ಆಗುತ್ತೆ. ಮ್ಯೂಸಿಯಂ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸು. ಮಕ್ಕಳನ್ನು ಕರ್ಕೊಂಡೋಗಿ ತೋರಿಸ್ಕೊಂಬನ್ನಿ. ಬಾಗಳಿ, ಹರಪನಹಳ್ಳಿ ತಾಲೂಕು ತಾಲೂಕು ದಾವಣಗೆರೆ ಜಿಲ್ಲೆ ಬರುತ್ತೆ ನೋಡಿ. ಬಾಗಳಿ ಅಂತ ಫೇಮಸ್ ಇದು ಊರು. ಅಲ್ಲಿ ಅಜ್ಜಿ ಕೂತಿದ್ರು ನೋಡಿ, ಅವರೇ ಅವರಿಗೂ ಸಂಬಳ ಕೊಟ್ಟು ಕೂರಿಸಿರ್ತಾರೆ. ಅವರು ಬೆಳಿಗ್ಗೆ ಅಜ್ಜಿ ಬಂದು ಬೆಳಿಗ್ಗೆ ಬಂದು ಸಾಯಂಕಾಲ ಹೋಗುತ್ತಂತೆ. ಅಜ್ಜಿ ಒಂದೇ ಇತ್ತು, ಯಾರೂ ಇರಲಿಲ್ಲ. ನಮ್ಮನೆಯವರು ಮಾತಾಡಿಸ್ತಾಯಿದ್ರು ಆ ಅಜ್ಜಿನ, ಎಷ್ಟು ಕೊಡ್ತಾರೆ ಏನು ಅಂತ. ಬಟ್ ಆ ಅಜ್ಜಿ ಏನು ಹೇಳಲಿಲ್ಲ ಎಷ್ಟು ಕೊಡ್ತಾರೆ ಅಂತ. ತುಂಬ ಚೆನ್ನಾಗಿ ನೀಟಾಗಿ ಎಲ್ಲ ಇಟ್ಟಿದ್ದಾರೆ ಫ್ರೆಂಡ್ಸ್. ಚೆನ್ನಾಗಿತ್ತು ಹೊರಗಡೆ ಎಲ್ಲ ಪಾರ್ಕು ಎಲ್ಲ ನೋಡಿ ಇದೆ.
ಆಮೇಲೆ ನೆಕ್ಸ್ಟು ಎಲ್ಲ ಮುಗಿಸ್ಕೊಂಡು ನಾವು ಹೊಟ್ಟೆ ಹಸುವಾಗ್ಬಿಟ್ಟಿತ್ತು ಫ್ರೆಂಡ್ಸ್, ಹೋಟ್ಲಿಗೆ ಹೊರಟ್ವಿ. ಬಾಳೆಹಣ್ಣಿತ್ತು, ಒಂದೊಂದು ಬಾಳೆಹಣ್ಣು ತಿಂದ್ವಿ. ನೋಡಿ ಹೋಟ್ಲಿಗೆ ಬಂದಿದ್ದೀವಿ, ಅಲ್ಲೇ ಹರಪನಹಳ್ಳಿಗೆ ಬಂದ್ವಿ. ಹರಪನಹಳ್ಳಿಗೆ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ ಬಾಗ್ಲಿ. ಅಲ್ಲಿಗೆ ಬಂದ್ವಿ. ಹೋಟ್ಲಲ್ಲಿ ಕೂತ್ಕೊಂಡಿದ್ವಿ. ನಾನು ದೋಸೆ ತೊಗೊಂಡಿದ್ದೆ, ನಮ್ಮ ಮನೆಯವರು ಖಾಲಿ ದೋಸೆ ತೊಗೊಂಡ್ರು, ನಾನು ಮಸಾಲೆ ದೋಸೆ ತೊಗೊಂಡಿದ್ದೆ ಫ್ರೆಂಡ್ಸ್. ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ ಕೂತ್ಕೊಂಡು. ಬಟ್ ದೋಸೆ ಮಾತ್ರ ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್, ಇಷ್ಟ ಆಗಲಿಲ್ಲ, ಹೊಟ್ಟೆನೇ ತುಂಬಲಿಲ್ಲ. ಒಂದೊಂದು ದೋಸೆ ತಿಂದ್ವಿ, ಅರವತ್ತು ರೂಪಾಯಿ ಹಾಕಿದ್ರು ಒಂದೊಂದು ದೋಸೆಗೆ. ದೋಸೆ ಅಂತೂ ಒಂಚೂರು ಚೆನ್ನಾಗಿರಲಿಲ್ಲ. ಏನೇ ಆಗಲಿ ನಮ್ಮೂರು ನಮ್ಮ ದೋಸೆ ಇಷ್ಟನೇ, ಬೇರೆ ಊರಲ್ಲಿ ಏನೂ ಇಷ್ಟ ಆಗೋದಿಲ್ಲ ಅಲ್ವೇ ಫ್ರೆಂಡ್ಸ್. ಏನೂ ಮಾಡೋಕ್ಕಾಗಲ್ಲ, ತಿಂದ್ವಿ ಅದನ್ನೇ ಬಂದ್ವಿ, ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತು ನಮ್ಮೂರಲ್ಲಿ ಬಂದ್ವಿ, ನಮ್ಮೂರಲ್ಲಿ ಊಟ ಮಾಡ್ಕೊಂಡು ಬಂದ್ವಿ ನಾವು ಮನೆಗೆ. ನೋಡಿ ಹಿಂದ್ಗಡೆ ಮರವಂತೆ ಬೀಚ್ ಕಾಣ್ತಾ ಇದೆ, ಅದು ಪೋಸ್ಟರ್ ಹಾಕಿದ್ರು, ತೋರಿಸ್ತಾ ಇದ್ದೆ. ಮರವಂತೆ ಬೀಚ್ ನೋಡಿದ್ದೀರಾ ಯಾರಾದರೂ? ನಾನು ಒಂದ್ಸಲಿ ಕರ್ಕೊಂಡು ಹೋಗ್ತೀನಿ. ನೋಡಿ ದೋಸೆ ತೊಗೊಂಬಂದರು, ಇದೇ ದೋಸೆ. ಟೇಸ್ಟೇ ಇರಲಿಲ್ಲ ಫ್ರೆಂಡ್ಸ್, ಆಮೇಲೆ ಬೆಂದೇ ಇರಲಿಲ್ಲ, ಬೈದ್ವಿ ನಾವು. ಆದರೂ ಏನೂ ಮಾಡೋಕ್ಕಾಗಲ್ಲ, ಹೊಟ್ಟೆ ಹಸುವಾದರೆ ಏನಾದರೂ ಹೋಗುತ್ತೆ ಹೊಟ್ಟೆ ಒಳಗೆ ಅಲ್ವಾ ಫ್ರೆಂಡ್ಸ್. ನೋಡಿ ದೋಸೆ ತಿಂದು ಬೇಗ ಬೇಗ ಹೊರಟ್ವಿ ಮನೆ ಕಡೆ. ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಲಾಗಲ್ಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಸಿಗೋಣ ಮುಂದಿನ ಲಾಗಲ್ಲಿ. ಧನ್ಯವಾದಗಳು ಫ್ರೆಂಡ್ಸ್, thank you.